ಇವತ್ತು ಚಿಕ್ಕಬಳ್ಳಾಪುರ ಸ್ಲಂ ನಿವಾಸಿಗಳಿಗೆ ಒಂದು ಮಾಹಿತಿ ತಿಳಿಸ್ಲಿಕ್ಕೆ ನಾನು ಬಯಸ್ತೀನಿ. ಇವತ್ತು ನಾವು ಹಲವಾರು ಬಾರಿ ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿಗೆ ಮನವಿ ಮಾಡ್ಕೊಂಡಿದ್ರಿ. ಇಲ್ಲಿ ಚಿಕ್ಕಬಳ್ಳಾಪುರ ನಗರದಲ್ಲಿ ಸಾಕಷ್ಟು ಸ್ಲಮ್ಗಳಲ್ಲಿ ಅವರಿಗೆ ಒಂದು ಖಾತೆ ಸಮಸ್ಯೆ ಇರ್ತಕ್ಕಂಥ ಒಂದು ಸಮಸ್ಯೆಯನ್ನು ಅವ್ರ ಗಮನಕ್ಕೆ ತೆಗೆದುಕೊಂಡು ಬಂದಿದ್ವಿ. ಇವತ್ತು ನಮ್ಮ ಮನವಿಗೆ ಒಂದು ಅವರು ಬಂದು ಚಿಕ್ಕಬಳ್ಳಾಪುರದಲ್ಲಿ ಒಂದು ಸುಮಾರು ಒಂದು 14 ಸ್ಲಮ್ಗಳು ಇದ್ದು, ಸುಮಾರು AK colony, AD colony, Chamarajpet, Dargah Mohalla, ಕೋಟೆ ಪ್ರದೇಶ, ಕಂದವಾರ, ಮುನ್ಸಿಪಲ್ ಕಾಲೇಜ್ ಎದುರು, ವಾಪಸಂದ್ರ, ನಿಮ್ಮಾಕಲ್ಕುಂಟೆ, TG tank ರಸ್ತೆ, ಕೊರ್ಚರಪೇಟೆ, ಗಂಗನಮಿದ್ದಿ, ಲಿಡ್ಕರ್ ಕಾಲೋನಿ, ಅಲಾರ್ಗಡ್ಡೆ, ಭಗತ್ ಸಿಂಗ್ ನಗರ, ಸುಮಾರು 14 ಸ್ಲಂ ಪ್ರದೇಶಗಳಲ್ಲಿ ಹಲವಾರು ಸ್ಲಮ್ ನಿವಾಸಿಗಳಿಗೆ ಒಂದು ಖಾತೆ ಸಮಸ್ಯೆ ಇತ್ತು. ಇವತ್ತು ಅಧಿಕೃತವಾಗಿ ಒಂದು ಫಾರಂ ಒಂದು ಕಳಿಸ್ಕೊಟ್ಟಿದ್ದಾರೆ. ಈ ಫಾರಂ ಭರ್ತಿ ಮಾಡಬೇಕು. ಭರ್ತಿ ಮಾಡಿಬಿಟ್ಟು ಒಂದು ಸ್ಪಾಟಲ್ಲಿ, ಸ್ಥಳದಲ್ಲಿ ಒಂದು GPS ಫೋಟೋವನ್ನು ತೆಗೆದುಕೊಳ್ಬೇಕಾಗ್ತೈತೆ. ಮತ್ತು ಅವ್ರ ಕುಟುಂಬದ ಎಲ್ಲ ಮಾಹಿತಿ ಇದು ಫಿಲಪ್ ಮಾಡಿ ಆ ನಿವಾಸಿಗಳು ಕೊಟ್ಟಲ್ಲಿ ನಿಮಗೆ ಒಂದು ಸ್ಲಮ್ ಹಕ್ಕುಪತ್ರವನ್ನು ನೀಡ್ತೀವಿ. ಆ ಹಕ್ಕುಪತ್ರ ಮುಖಾಂತರ ನೀವು ಒಂದು ನಗರಸಭೆಯಲ್ಲಿ ನೀವು ಖಾತೆ ತೆಗೆದುಕೊಬೋದು. ಇವತ್ತು ಏನು ಬಡವರಿಗೆ ಏನೇನು ಸಮಸ್ಯೆ ಇತ್ತು, ಇವತ್ತು ಅರಿತಕ್ಕಂಥ ಒಂದು ಸಂದರ್ಭ ಬಂದಿದೆ. ಈ ಸಂದರ್ಭದಲ್ಲಿ ಅದಕ್ಕೆ ಯಾರ್ಯಾರಿಗೆ ಖಾತೆ ಏನು ಹಕ್ಕುಪತ್ರ ಇರೋದಿಲ್ಲೋ ಅವರು ನಮ್ಮ ನಗರಸಭೆ ಗಮನಕ್ಕೆ, ನಮ್ಮ ಎಲ್ಲ ಸದಸ್ಯರ ಗಮನಕ್ಕೆ, ಅವ್ರವ್ರ ಭಾಗದಲ್ಲಿ ಸದಸ್ಯರುಗಳಿರ್ತಾರೆ, ಅವ್ರ ಗಮನಕ್ಕೆ ತೊಗೊಂಬನ್ನಿ. ಈ ಫಾರಮ್ ಬಂದು ಅಲ್ಲಿ GPS ಮಾಡಿ ತಮಗೆ ಒಂದು ಅನುಕೂಲ ನಗರಸಭೆ ವತಿಯಿಂದ, ನಮ್ಮ ಸ್ಲಮ್ ಬೋರ್ಡ್ ವತಿಯಿಂದ ಒಂದು ಮಾಡಿಕೊಟ್ಟು ಅವ್ರಿಗೆ ಖಾತೆ ಕೊಡೋದಂಥ ಕೆಲಸ ನಾವು ಮಾಡ್ತೀವಿ ಅಂತೇಳಿ.
ಎಷ್ಟು ದಿನ ಟೈಮ್ ಇದೆ ಇನ್ನು? ಇದು ಅರ್ಜಿ ಯಾವಾಗ ತಗೋಗುತ್ತೆ, ಯಾವಾಗಿಂದ ಲಭ್ಯ ಇರುತ್ತೆ?
ಇದು ಅರ್ಜಿ ಇವತ್ತು ಬಂದಿದೆ. ಈಗ ನಾವು ಇದಕ್ಕೆ ಅನ್ನೋ ಒಂದು ಇಬ್ಬರು ಕೇಸ್ ವರ್ಕರ್ನ ನಿಗದಿ ಮಾಡ್ತಾ ಇದ್ದೀವಿ. ಅಲ್ಲೇ ಸ್ಥಳಕ್ಕೆ ಕಳಿಸ್ಕೊಡ್ತಾ ಇದ್ದೀವಿ. ಅಂದರೆ ಯಾರ್ಯಾರ್ದಿಲ್ಲ ಅವರು ನಮ್ಮ ಸದಸ್ಯರ ಮುಖಾಂತರ ನಮ್ಮ ನಗರಸಭೆಗೆ, ಇಲ್ಲ ಅಂದರೆ ನಮ್ಮ ಅಧಿಕಾರಿಗಳಿಗೆ ಗಮನಕ್ಕೆ ತೊಗೊಂಬಂದಾಗ ನಮಗೆ ಅತಿ ಬೇಗವಾಗಿ ನಾವು ಕೆಲಸ ಮಾಡೋಂಥ ಅವಕಾಶ ಇದೆ. ನಮಗೆ ಇವಾಗ ಒಂದು 3 ತಿಂಗಳು ಕಾಲಾವಧಿ ನಮಗೆ ಎಕ್ಸ್ಟೆಂಡ್ ಮಾಡಿದರೆ ಅಷ್ಟರೊಳಗಡೆ ಇದು ಸಂಪೂರ್ಣ ನಾವು ಬಡವ್ರಿಗೆ ಒಂದು ಕೆಲಸ ಮಾಡಬೇಕಂತ ಹೇಳ್ಬಿಟ್ಟು, ಇದಕ್ಕೆ ಯಾವುದೇ ರೀತಿ ಶುಲ್ಕ ಇರೋದಿಲ್ಲ, ಸಂಪೂರ್ಣ ಉಚಿತವಾಗಿರ್ತೈತೆ. ನೀವು ಏನು ತಮ್ಮ ಮಾಹಿತಿಯನ್ನು ಕೊಟ್ಟು ನೀವು ಈ ಫಾರಮನ್ನು ಭರ್ತಿ ಮಾಡಿಕೊಡ್ಬೇಕಾಗ್ತೈತೆ. ಅಂದರೆ ಭರ್ತಿ ಮಾಡೋರು ನಮ್ಮ ಅಧಿಕಾರಿಗಳಾಗಿರ್ತಾರೆ, ನೀವು ಮಾಹಿತಿಯನ್ನು ಕೊಡಬೇಕಾಗುತ್ತೆ.